ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ ನವೋದಯ ವಿದ್ಯಾಸಂಸ್ಥೆಯಲ್ಲಿ ನವೀಕರಣಗೊಂಡ ಕೊಠಡಿಗಳು, ವಿಜ್ಞಾನ ಪ್ರಯೋಗಾಲಯವನ್ನು ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಶೂ ವಿತರಣೆ ಮಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಸಂಸ್ಥೆಯ ಏಳಿಗೆಗಾಗಿ ನೂತನ ಆಡಳಿತ ಮಂಡಳಿ ಮುಂದು, ಹಳೆಯ ವಿದ್ಯಾರ್ಥಿಗಳನ್ನ ಸಂಪರ್ಕಿಸಿ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಮುಂದಾಗುವಂತೆ ಸಲಹೆ. ಇನ್ನೆರಡು ತಿಂಗಳಲ್ಲಿ ಘೋಷಣೆಯಾಗಿರುವ ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆ, ಈಗಿನಿಂದಲೇ ಕಾಂಗ್ರೆಸ್ ಕಾರ್ಯತಂತ್ರ. ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿಯವರ ನೇತೃತ್ವದಲ್ಲಿ ನಡೆದ ತಾಲೂಕಿನ ಗೌಡಗೆರೆ ಜಿಲ್ಲಾ ಪಂಚಾಯಿತಿ ಕ್ಷೇತ್ರ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರ ಸಭೆ. ಪೋಷಕರ ಆಟೋಟಗಳನ್ನು ನೋಡಿ ಮಕ್ಕಳು ಕ್ರೀಡೆಯಲ್ಲಿ ಆಸಕ್ತಿ ಬೆಳೆಸಿಕೊಳ್ಳಲಿ ಎಂಬ ಸದುದ್ದೇಶದೊಂದಿಗೆ ಮೊದಲ ಬಾರಿಗೆ ಪೋಷಕರ ಕ್ರೀಡಾಕೂಟ ಪಟ್ಟಣದ ಅಕ್ಷರ ಸ್ಕೂಲ್ ಆಫ್ ಎಕ್ಸಲೆನ್ಸ್ನಲ್ಲಿ ಕ್ರೀಡಾಕೂಟ ಉದ್ಘಾಟಿಸಿದ ಸಿಪಿಐ ರಘುಪತಿ ಪೋಷಕರಿಗೆ ಮಕ್ಕಳನ್ನ ಬೆಳೆಸುವ ಕುರಿತಾಗಿ ಪಾಠ. ವಾರ್ತೆಗಳ ವಿವರ. ಗ್ರಾಮೀಣ ಮಕ್ಕಳ ವಿದ್ಯಾಭ್ಯಾಸದ ಜೊತೆಗೆ ಅವರಲ್ಲಿ ಕೌಶಲ್ಯತೆ ಹೆಚ್ಚಿಸುವ ಕೆಲಸವಾಗಬೇಕು. ಈ ನಿಟ್ಟಿನಲ್ಲಿ ಪಟ್ಟಣದ ನವೋದಯ ವಿದ್ಯಾಸಂಸ್ಥೆ ಮಕ್ಕಳ ಕೌಶಲ್ಯತೆಯನ್ನ ಹೆಚ್ಚು ಮಾಡುವ ಸಲುವಾಗಿ ಉತ್ತಮ ಗುಣಮಟ್ಟದ ಪ್ರಯೋಗಾಲಯಗಳ ನಿರ್ಮಾಣ ಮಾಡುತ್ತಿರುವುದು ಉತ್ತಮ ಶೈಕ್ಷಣಿಕ ಬೆಳವಣಿಗೆಯಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಹೇಳಿದರು. ಪಟ್ಟಣದ ನವೋದಯ ವಿದ್ಯಾಸಂಸ್ಥೆಯಲ್ಲಿ ಶನಿವಾರ ನೂತನವಾಗಿ ನಿರ್ಮಿಸಿದ ವಿಜ್ಞಾನ ಪ್ರಯೋಗಾಲಯದ ಉದ್ಘಾಟನೆ ಹಾಗೂ ಎಂಟನೇ ತರಗತಿ ಮಕ್ಕಳಿಗೆ ಉಚಿತವಾಗಿ ಶೂ ವಿತರಣೆ ಮಾಡಿ ಮಾತನಾಡಿದ ಅವರು, ವಿಜ್ಞಾನವೆಂಬುದು ಇಂದಿನ ದಿನಗಳಲ್ಲಿ ನಮ್ಮ ಜೀವನದ ಭಾಗವಾಗಿದೆ. ಇಂತಹ ಪ್ರಯೋಗಾಲಯಗಳ ಆರಂಭದಿಂದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ನವೋದಯ ವಿದ್ಯಾಸಂಸ್ಥೆ ಜಿಲ್ಲೆಯಲ್ಲಿ ಇತಿಹಾಸ ಹೊಂದಿರುವ ಶಿಕ್ಷಣ ಸಂಸ್ಥೆಯಾಗಿದೆ. ಇದುವರೆಗೂ ಆಯ್ಕೆಯಾಗಿರುವ ಆಡಳಿತ ಮಂಡಳಿಗಳು ವಿದ್ಯಾಸಂಸ್ಥೆಯ ಅಭಿವೃದ್ಧಿಗೆ ಶ್ರಮಿಸಿವೆ. ನೂತನವಾಗಿ ಆಯ್ಕೆಯಾಗಿರುವ ಆಡಳಿತ ಮಂಡಳಿ ನವೋದಯ ವಿದ್ಯಾಸಂಸ್ಥೆಯ ಹಿಂದಿನ ಗತವೈಭವದ ಇತಿಹಾಸವನ್ನು ಮರುಕಳಿಸಲು ಶ್ರಮಿಸಬೇಕು. ಸರ್ಕಾರಿ ಶಾಲೆಯ ಅಭಿವೃದ್ಧಿ ಜೊತೆಗೆ ಅನುದಾನಿತ ಶಾಲೆಗಳ ಅಭಿವೃದ್ಧಿಗೂ ಆದ್ಯತೆ ನೀಡಿ ಪ್ರಸಕ್ತ ನವೋದಯ ಶಾಲಾ ಅಭಿವೃದ್ಧಿಗೆ ಐದು ಲಕ್ಷ ರುಗಳ ಅನುದಾನವನ್ನು ನೀಡಿದ್ದು, ಮುಂದಿನ ಏಪ್ರಿಲ್ ವೇಳೆಗೆ ಆಟದ ಮೈದಾನದ ನವೀಕರಣ ಹಾಗೂ ಒಳಚರಂಡಿ ವ್ಯವಸ್ಥೆಗೆ ಐದು ಲಕ್ಷ ರುಗಳ ಅನುದಾನ ಒದಗಿಸಲಾಗುವುದು. ನೂತನ ಆಡಳಿತ ಮಂಡಳಿಯವರು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡುವ ಮೂಲಕ ಅಕ್ಷರದ ಅರಿವು ಮೂಡಿಸಿರುವ ಶಾಲೆಯ ಅಭಿವೃದ್ಧಿಗೆ ಹಿರಿಯ ವಿದ್ಯಾರ್ಥಿಗಳು ಸಂಘಟಿಸಿ ಶಾಲೆಯ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದು ಶ್ಲಾಘನೀಯವೆಂದರು. ಇನ್ನು ತಾವು ವೈಯಕ್ತಿಕವಾಗಿ ನಮ್ಮ ಪೋಷಕರ ಹೆಸರಿನಲ್ಲಿ ಐದು ಲಕ್ಷ ರುಗಳನ್ನು ನೀಡಲಾಗುವುದು.
ವಿದೇಶದಲ್ಲಿ ಉನ್ನತ ಹುದ್ದೆಯಲ್ಲಿರುವ ಹಳೆಯ ವಿದ್ಯಾರ್ಥಿಗಳನ್ನು ಸಂಪರ್ಕಿಸಿ ನವೋದಯ ಶಾಲಾ ಕ್ಷೇಮಾಭಿವೃದ್ಧಿ ನಿಧಿ ಸ್ಥಾಪಿಸಿ ಠೇವಣಿಯನ್ನು ಸಂಗ್ರಹಿಸಿ ಶಾಲೆಯ ಶಿಕ್ಷಣದ ಗುಣಮಟ್ಟ ಹಾಗೂ ಶಾಲೆಯ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದರು. ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆ ನೈತಿಕ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕು. ಗುರು ಹಿರಿಯರ ಕುರಿತು ಗೌರವ ಭಾವನೆಯನ್ನ ಹೊಂದಬೇಕು. ಪ್ರಸ್ತುತ ಸಂದರ್ಭಕ್ಕೆ ಮೌಲ್ಯಯುತ ಶಿಕ್ಷಣ ಅಗತ್ಯವಿದೆ. ದೇಶದ ಆರ್ಥಿಕತೆ ಜ್ಞಾನದಿಂದ ಕೂಡಿದೆ. ಉತ್ತಮ ಭವಿಷ್ಯವನ್ನು ರೂಪಿಸಿಕೊಂಡು ಮುನ್ನಡೆಯುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಬಹಳ ಮುಖ್ಯವೆಂದರು.
ಸುಮಾರು ನೂರ ಮೂವತ್ತು ವಿದ್ಯಾರ್ಥಿಗಳ ನೂರ ಮೂವತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಉಚಿತವಾಗಿ ಶೂ ನೀಡುವ ಒಂದು ಸಮಾರಂಭದಲ್ಲಿ ಬಂದು ಈಗಾಗಲೇ ವಿತರಣೆ ಕೂಡ ಮಾಡಿದ್ದೇವೆ. ಅದ್ರ ಜೊತೆಗೆ ಬನ್ರಿ, ಏಕೆ ಅಲ್ಲದ್ದು ಮೇಲೆ ಬರ್ರಿ. ಕೆಮಿಸ್ಟ್ರಿ ಮತ್ತು ಬಯಾಲಜಿಗೆ ಸಂಬಂಧಪಟ್ಟಂಥ ನವೀಕರಣ ನವೀಕರಣಗೊಂಡಂಥ ಎರಡು ಕೊಠಡಿಗಳನ್ನು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇವತ್ತು ತುಂಬ ಸಂತೋಷ ತಂದಿದೆ. ಈ ಸಂದರ್ಭದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಿರ್ದೇಶಕರುಗಳು, ಸಂಸ್ಥೆಯ ಪ್ರಾಂಶುಪಾಲರು, ಮುಖ್ಯೋಪಾಧ್ಯಾಯರು, ಅಧ್ಯಾಪಕ ವರ್ಗದವರಿಗೆ ಹೃದಯ ತುಂಬಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇರುವಂಥ ಎಲ್ಲ ದಾನಿಗಳಿಗೂ ಕೂಡ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನವೋದಯ ವಿದ್ಯಾಸಂಸ್ಥೆ ಈ ಜಿಲ್ಲೆಯಲ್ಲೇ ಶೈಕ್ಷಣಿಕವಾಗಿ ತನ್ನದೇ ಆದಂಥ ಒಂದು ಇತಿಹಾಸವನ್ನು ಹೊಂದಿರುವಂಥ ಶಾಲಾ ಕಾಲೇಜು. ಏಕೆಂದರೆ ಇತ್ತೀಚಿನ ಒಂದು ಪೈಪೋಟಿಯ ವ್ಯವಸ್ಥೆಯಲ್ಲಿ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಕೊರತೆ, ಸಂಪನ್ಮೂಲದ ಕೊರತೆಯಿಂದ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯೂ ಕೂಡ ಗಣನೀಯವಾಗಿ ಕಡಿಮೆ ಆದಂಥ ದಿನಗಳು ಬಂತು. ಇವತ್ತು ಆಯಾ ಕಾಲಘಟ್ಟಗಳಲ್ಲಿ ಇವತ್ತು ಆಯಾ ಕಾಲಘಟ್ಟಗಳಲ್ಲಿ ಹಿಂದೆ ಇದ್ದಂಥ ಆಡಳಿತ ಮಂಡಳಿಯವರು ಕೂಡ ಈ ಸಂಸ್ಥೆ ಉಳಿಯುವಿಗೆ ಪ್ರಾಮಾಣಿಕವಾದಂಥ ಸಹಕಾರ ಪ್ರಯತ್ನಗಳನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ವೇದಿಕೆ ಮೂಲಕ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಹೊಸ ಆಡಳಿತ ಮಂಡಳಿ ಇವತ್ತು ಒಂದು ಉತ್ಸಾಹ ಮತ್ತು ಆತ್ಮಸ್ಥೈರ್ಯದಿಂದ ಈ ಸಂಸ್ಥೆಯನ್ನು ಉನ್ನತ ಮಟ್ಟಕ್ಕೆ ಕಟ್ಟಬೇಕು.
ಕಾರ್ಯಕ್ರಮದಲ್ಲಿ ಎಂಟನೇ ತರಗತಿಯ ನೂರ ನಲವತ್ತು ಮಕ್ಕಳಿಗೆ ಉಚಿತವಾಗಿ ಶೂವನ್ನು ವಿತರಿಸಿದರು. ನಿರ್ದೇಶಕ ಆನಂದ್ ಕಾಳಿನಹಳ್ಳಿ ಮಾತನಾಡಿದರು. ನವೋದಯ ವಿದ್ಯಾಸಂಘದ ಅಧ್ಯಕ್ಷ ಒ ಆರ್ ರಂಗೇಗೌಡ, ಉಪಾಧ್ಯಕ್ಷ ಡಾಕ್ಟರ್ ಸಿಎಸ್ ಶೇಷಶಯನ, ಕಾರ್ಯದರ್ಶಿ ಕೆಪಿ ಶರತ್, ಸಹಕಾರ್ಯದರ್ಶಿ ಎಂಎನ್ ಸಂತೋಷ್, ನಿರ್ದೇಶಕರುಗಳಾದ ಶಿವಕುಮಾರ್, ಗನ್ನಿ ಗಿರೀಶ್, ಡಾಕ್ಟರ್ ಪ್ರಮೋದ್, ಮುರಾರ್ಜಿ ಮಂಜಣ್ಣ, ಆದರ್ಶ್, ರಾಘವೇಂದ್ರ, ಪ್ರಾಂಶುಪಾಲ ಸಂಜಯ್ ಕುಮಾರ್, ಮುಖ್ಯ ಶಿಕ್ಷಕ ಸುರೇಶ ಸೇರಿ ಶಿಕ್ಷಕ ವೃಂದ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇಲ್ಲ, ಅದು ಸುತ್ತಲೂ ಒಂದು ಡ್ರೈನೇಜು ಮತ್ತು ಆ ಒಂದು ಮೈದಾನಕ್ಕೆ ಅದನ್ನ ಅದನ್ನ ಹೇಳೋಣ ಅಂತ ಹೋಯ್ತೆ, ಅಲ್ಲಿ ಮೇಲೆ ಹೇಳೇ ಬಿಟ್ರು. ಆ ಮಂಜಣ್ಣ ಬಂದಿತ್ತು, ಜಿಲ್ಲಾ ಪರಿಷತ್ಗೆ ಹೇಳ್ಬಿಟ್ಟಿದ್ದೀನಿ ಎಲ್ಲರೂ. ಹಾಗಂದ್ರೆ ನಾವು ಕೇಳೋ ಮುಂಚೆನೆ ನಮ್ಮ ಆ ಕುಂದು ಕೊರತೆಯನ್ನ ಆಲಿಸಿ ಪರಿಹಾರ ಕಂಡುಹಿಡಿಯೋ ಶಾಸಕ ಏಕೈಕ ಶಾಸಕರು ಅಂದ್ರೆ ಬಾಲಕೃಷ್ಣ ಅವರು ಅಂದ್ರೆ ತಪ್ಪಾಗ್ಲಾರ್ದು.
ಎರಡನೇದಾಗಿ ಇವತ್ತು ನಾವು ಉದ್ಘಾಟನೆ ಮಾಡೋಕೆ ಹೋದಾಗ ಮೇಲ್ಗಡೆ ಹೇಳಿದ್ರು, ನಮಗೂ ಮೈರೋಮ ನಿಂತ್ಕೊತ್ತು, ನೀವೆಲ್ಲ ಬನ್ನಿ ಒಂದ್ ದಿವಸ, ನಾವು ಸಂಜೆ ಹೋಗಿ ಎಲ್ಲಾರನ್ನು ಯಾವ್ಯಾವ ರೀತಿ ನಾನು ಹೇಳಿದ್ದೆಲ್ಲ ಪ್ಲಾನ್ ಹಾಕೊಟ್ಟಿದ್ನಲ್ಲ, ಅವರೆಲ್ಲ ಹೋಗಿ ಈ ಸಂಸ್ಥೆಗೆ ಒಂದು ನೆರವು ತಗೊಬಂದ್ರ ಹೇಗೆ ಅಂತ ಕೇಳಿದ್ರು. ಆ ನೆನಪಿದೆಯಲ್ಲ, ಆ ನೆನಪಿನ ಶಕ್ತಿ ಆ ದೇವರು ಇನ್ನೂ ಹೆಚ್ಚಿಗೆ ಕೊಡ್ಲಿ ಅವ್ರಿಗೆ, ಮತ್ತು ಈ ಸಂಸ್ಥೆಯ ಅಭಿವೃದ್ಧಿಗಾಗಿ ಶ್ರಮಿಸ್ಲಿ. ಇನ್ನ ಮುಂದಿನ ವರ್ಷದ ಮುಂದಿನ ವರ್ಷದೊತ್ತಿಗಾರುವೆ ಈ ಸಂಸ್ಥೆ ನವೋದಯ ಸಂಸ್ಥೆ ಹಳೆ ಗೈತ ಇದನ್ನು ಗತವೈಭವನ ಪಡೀಲಿ ಅಂತ ಆಶಿಸ್ತಾ, ಮತ್ತು ಮಗದೊಮ್ಮೆ ನಮ್ಮ ಸಂಸ್ಥೆ ಬಗ್ಗೆ ಕಾಳಜಿ ಇಟ್ಟಿರಂತ ನಮ್ಮ ಡಾಕ್ಟರ್ ಸಿ ಎನ್ ಬಾಲಕೃಷ್ಣ ಅವರಿಗೆ ಆ ದೇವರು ಇನ್ನೂ ನೂರಾರು ಕಾಲ ಅಧಿಕಾರ ಮತ್ತು ಆಯಸ್ಸು ಕೊಡ್ಲಿ.
ಮುಂಬರುವ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಯ ಹಿನ್ನೆಲೆಯಲ್ಲಿ ಪಕ್ಷವನ್ನ ಬಲಗೊಳಿಸುವ ನಿಟ್ಟಿನಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ ಅವರು ತಾಲೂಕಿನ ಗೌಡಗೆರೆ ಜಿಲ್ಲಾ ಪಂಚಾಯಿತಿ ಕ್ಷೇತ್ರ ವ್ಯಾಪ್ತಿಯ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಖಂಡರುಗಳ ಪೂರ್ವಭಾವಿ ಸಭೆಯನ್ನ ನಡೆಸಿದರು. ತಾಲೂಕಿನ ಗೌಡಗೆರೆ ಸಮೀಪ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಹಾಗೂ ಮುಖಂಡರ ಸಭೆಯಲ್ಲಿ ಭಾಗವಹಿಸಿದ್ದ ಕಾಂಗ್ರೆಸ್ ಮುಖಂಡರಾದ ಎಂಎ ಗೋಪಾಲಸ್ವಾಮಿ ಅವರು ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ತಾಲೂಕಿನಲ್ಲಿ ಹೆಚ್ಚು ಸ್ಥಾನ ಗೆಲ್ಲುವ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷದ ಸಂಘಟನೆಗಾಗಿ ಹೋಬಳಿ ಕೇಂದ್ರದಲ್ಲಿ ಕಾರ್ಯಕರ್ತರ ಹಾಗೂ ಮುಖಂಡರ ಸಭೆ ನಡೆಸಲಾಗುತ್ತಿದೆ. ಜಂಬೂರು ಗೌಡಗೆರೆ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಲ್ಲಿ ಹಲವು ಆಕಾಂಕ್ಷಿಗಳಿದ್ದು, ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಮಹಿಳಾ ಮುಖಂಡರಾಗಿರುವ ಶ್ರೀಮತಿ ಪದ್ಮಾವತಿ ಅವರು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಈ ಬಗ್ಗೆ ಪಕ್ಷದ ವರಿಷ್ಠರು ಸೂಕ್ತ ಸಮಯದಲ್ಲಿ ಯಾರು ಅಭ್ಯರ್ಥಿಗಳಾಗಬೇಕೆಂದು ತೀರ್ಮಾನಿಸುತ್ತಾರೆ. ಸದ್ಯಕ್ಕೆ ಜಿಲ್ಲಾ ಪಂಚಾಯಿತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಶ್ರೀಮತಿ ಪದ್ಮಾವತಿ ಅವರು ಪಕ್ಷ ಸಂಘಟನೆ ಮಾಡುತ್ತಿದ್ದು, ಈ ಬಗ್ಗೆ ಪಕ್ಷದ ಕಾರ್ಯಕರ್ತರ ಹಾಗೂ ಮುಖಂಡರ ಅಭಿಪ್ರಾಯ ಪಡೆಯಲಾಗುತ್ತಿದೆ. ತಾಲೂಕಿನ ಎಲ್ಲ ಹೋಬಳಿ ಕೇಂದ್ರಗಳಲ್ಲೂ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನರನ್ನು ಸೇರಿಸುವ ಮೂಲಕ ಸಭೆ ನಡೆಸಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗೆ ಪಕ್ಷವನ್ನು ಸಿದ್ಧಗೊಳಿಸಲಾಗುತ್ತದೆ ಎಂದರು.
ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಸಿದ್ದರಾಮಯ್ಯನವರಿಗೆ ಎಲೆಕ್ಷನ್ ಇದೆ, ಡಿ ಕೆ ಶಿವಕುಮಾರ್ ಹೇಳಿದ್ಮೇಲೆ ನಾವು ಸುಮ್ಮನೆ ಇರಬಾರ್ದು ಅಂತ ಒಂದು ಸಾಂಕೇತಿಕವಾಗಿ ಇದು ಶುರು ಮಾಡಿದ್ವಿ. ಮುಂದಿನ ವಾರದಲ್ಲಿ ಒಂದು ಎರಡು ಸಾವಿರ ಜನ ಸೇರಿಸಿ ನುಗ್ಗೇಹಳ್ಳಿದು ಒಂದು ಸಭೆ ಆಗ್ತಾ ಇದೆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ. ಅದಾದ್ಮೇಲೆ ಬಾ ಬೆಳಗುಳ ಒಂದು ಎರಡು ಸಾವಿರ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಾದ ನಂತರ ಇದು ಬಾಗೂರು ಮಾಡ್ತಾ ಇದ್ದೀವಿ, ಆಮೇಲೆ ಹಿರಿಸೇವೆ ಮಾಡ್ತೀವಿ. ಅದ ನಂತರ ಯಾಕೆಂದ್ರೆ ಇದು ಇದು ರಿಸರ್ವೇಷನ್ ಆಗೋದು ಹೆಚ್ಚಿನ ರೀತಿ ಆಗ್ತಾ ಇದೆ. ಹಂಗಾಗಿ ನಮ್ಗೊಂದಿಬ್ರು ಮೂರು ಜನ ಅಭ್ಯರ್ಥಿ ಇದ್ದಾರೆ. ಪದ್ಮಾವತಿ ಮೇಡಮ್ ಅವ್ರ ಮನೆಗೆ ಹೋಗಿದ್ದೆ ಒಂದ್ಸರಿ ಮಾತಾಡ್ತಾ, ನಾನು ಎಂ ಪಿ ಅವರು, ಮಂಜಣ್ಣ, ನಮ್ಮ ತಮ್ಮಯ್ಯಣ್ಣ ಎಲ್ಲ ಕೂಡ ಹೋದಂಥ ಸಂದರ್ಭದಲ್ಲಿ, ಅವತ್ತು ನೀವು ಬಂದಿತ್ತಿಲ್ಲಲ್ಲ, ಬಂದಿಲ್ಲ, ಮಂಜಣ್ಣ ಮಿಸ್ ಆಯ್ತು ಹಂಗಾರೆ, ನಮ್ಮ ಅಶೋಕಣ್ಣ ಎಲ್ಲ ನಾವು ಒಂದು ಹತ್ತು ಜನ ಹೋದ. ಹೀಗೆ ಮಾತಾಡ್ತಾ ಮೇಡಮ್ ಅವ್ರು ಬನ್ನಿ, ನೀವು ಯಾಕೆ ಆಕ್ಟಿವ್ ಇದ್ದೀರಾ, ಯಾಕಂದ್ರೆ ಯಾರೋ ಬೆಂಗಳೂರಿಂದ ಪ್ಯಾಂಟು ಶರ್ಟ್ ಹಾಕೊಂಡು ಒಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡು ಅವರು ಕೂಡ ಬೆಳಗ್ಗೆ ಸಗಣಿ ಬಾಚಿ ದನ ಹಾಕಿ ಅವಾಗ ನಾಯಿದು ಒಂದು ಕುಂಟ್ ನಾಯಿ ಇದೆ, ಅದು ನೋಡಿದ್ರೆ ಅದನ್ನ ಎಷ್ಟು ಮುದ್ದಾಗಿ ಸಾಕವ್ರು, ಒಂದು ಕಾಲೇ ಇಲ್ಲ ಒಂದು ನಾಯಿಗೆ. ಸೊ ಇವ್ರಿಗೆ ಸಾಮಾಜಿಕ ಕಾಳಜಿ ಇದೆ, ಪ್ರಾಣಿ ಪಕ್ಷಿಗಳು ಇದೆ, ದಯವಿಟ್ಟು ರಾಜಕೀಯಕ್ಕೆ ಬನ್ನಿ, ಅವರು ಹಣ ನಾವೇ ನಿಲ್ಲಬೇಕು ಅಂತ ಏನಿಲ್ಲ, ಹಂಗೆ ಹಿಂಗೆ ಅಂದರು. ಅವರ ಯಜಮಾನರು ಕೂಡ ದಿನನಿತ್ಯ ಪರಮೇಶ್ವರ್ ಜೊತೆ, ಹೋಮ್ ಮಿನಿಸ್ಟರ್ ಜೊತೆ ಯಾವಾಗಲೂ ಇರ್ತಾರೆ ನಮ್ಮ ಜಯರಾಮಣ್ಣ ಅವರೆಲ್ಲ. ಹಂಗಾಗಿ ನಾವು ಮೇಡಮ್ ಇಲ್ಲಿ ವಾರದಲ್ಲಿ ಐದಾರು ದಿವಸ ಇರ್ತಾರೆ. ಆಮೇಲೆ ಅವ್ರು ಫಿಲಮ್ ಪ್ರೊಡ್ಯೂಸ್ ಬೇರೆ ಮಾಡ್ತಾ ಇದ್ದಾರೆ. ಸೊ ನಮ್ಮ ಜನಕ್ಕೂ ಒಂದು ಅನುಕೂಲ ಆಗಲಿ, ಮೇಡಮ್ ಬನ್ನಿ, ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತೀನಿ, ಸಂತೋಷ, ಬನ್ನಿ ಇಲ್ಲೇ ಕರಿತೀವಿ, ಒಂದು ನೂರು ಜನ ಸೇರೋಣ. ಅದಾದ್ಮೇಲೆ ಗೌಡಗೆರೆ ಹೆಡ್ ಕ್ವಾರ್ಟರ್ಲ್ಲ ಇಲ್ಲ ಎಲ್ಲರೂ ಒಂದ್ ಕಡೆ ಒಂದೊಂದುವರೆ ಸಾವಿರ ಜನ ಸೇರಿಸಿ ಎರಡು ಸಾವಿರ ಸೇರಿಸಿ ಒಂದು ಸಭೆ ಮಾಡೋಣ. ಮಂಜಣ್ಣ ಹೇಳ್ದಾಗ ಅದು ಸತ್ಯ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಕೆ ಮಂಜೇಗೌಡ ಮಾತನಾಡಿ, ಕ್ಷೇತ್ರದಲ್ಲಿ ಹೆಚ್ಚು ಆಕಾಂಕ್ಷಿಗಳಿದ್ದು ಪಕ್ಷದ ನಾಯಕರು ಈ ಬಗ್ಗೆ ಮುಂಬರುವ ದಿನಗಳಲ್ಲಿ ತೀರ್ಮಾನ ತೆಗೆದುಕೊಳ್ಳುತ್ತಾರೆ. ಪಕ್ಷ ಆಯ್ಕೆ ಮಾಡುವ ಅಭ್ಯರ್ಥಿಯ ಪರ ಕಾರ್ಯಕರ್ತರು ಹಾಗೂ ಮುಖಂಡರು ಪ್ರಚಾರವನ್ನು ನಡೆಸಿ ಗೆಲುವಿಗೆ ಸಹಕರಿಸುವಂತೆ ಮನವಿ ಮಾಡಿದರು. ಕಾಂಗ್ರೆಸ್ ಮಹಿಳಾ ಮುಖಂಡರಾದ ಪದ್ಮಾವತಿ ಮಾತನಾಡಿ, ನಾನು ಹೊರಗಿನವಳಲ್ಲ, ಶ್ರವಣಬೆಳಗೊಳ ಹೋಬಳಿಯವಳು. ನನ್ನ ಪತಿ ನೆಲಮಂಗಲ ಸಮೀಪದವರು. ಅಲ್ಲೂ ಕೂಡ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಹಾಗೂ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ. ಗೌಡಗೆರೆ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಳೆದ ಎಂಟು ವರ್ಷಗಳಿಂದ ಜಮೀನನ್ನ ಖರೀದಿಸಿ ನೂರಾರು ಹಸುಗಳನ್ನು ಸಾಕುವ ಮೂಲಕ ಗೋಶಾಲೆ ಕೂಡ ನಡೆಸುತ್ತಿದ್ದೇನೆ. ನನ್ನ ಸಮಾಜ ಸೇವೆಯನ್ನ ಗುರುತಿಸಿ ಹಲವು ಸಂಘ ಸಂಸ್ಥೆಗಳು ಹಾಗೂ ಹೈನೋದ್ಯಮದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಸನ್ಮಾನ ಸ್ವೀಕರಿಸಿದ್ದೇನೆ. ನಾನು ಕೂಡ ಈ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದು ಪಕ್ಷದ ನಾಯಕರು ಅಭ್ಯರ್ಥಿ ಆಯ್ಕೆಗೆ ತೆಗೆದುಕೊಳ್ಳುವ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ ಎಂದರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ಪದ್ಮಾವತಿ ಅವರು ಮುದ್ರಣ ಮಾಡಿಸಿದ್ದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾ ಕ್ಯಾಲೆಂಡರ್ ಅನ್ನು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂ ಎ ಗೋಪಾಲಸ್ವಾಮಿ ಅವರು ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸವಿತಾ ಅಶೋಕ್ ಸೇರಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು.
ನಾವು ಹಿಂದೆ ಉಳಿದು ಬಿಟ್ಟಿದೀವಿ ನಮ್ಮ ಪಕ್ಷದಲ್ಲಿ. ಇವತ್ತು ನೋಡ್ಬೋದು ನೀವು, ಜೆ ಡಿ ಎಸ್ ಅವರು ಎಲ್ಲರೂ ಕೂಡ ಒಂದು ಅವ್ರು ಯಾರಿಗೆ ಕೊಡ್ಲಿ ಒಗ್ಗಟ್ಟಾಗಿ ನಿಂತು ಬಿಡ್ತಾರೆ. ಆದ್ರೆ ನಮ್ಮಲ್ಲಿ ಹಂಗ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತೈತೆ. ನಮ್ಮ ಹಾಸನ ಜಿಲ್ಲೆಯಲ್ಲಿ, ನಮ್ಮ ಚನ್ನರಾಯಪಟ್ಟಣ ತಾಲೂಕಲ್ಲಿ ತುಂಬಾ ಕಷ್ಟ ಆಗ್ತೈತೆ. ಆ ದೊಡ್ಡ ಮನ್ಸು ಮಾಡಿ ಯಾರಿಗೆ ಕೊಡ್ಲಿ, ಯಾರಿಗೆ ಕೊಟ್ರು ನನ್ನ ಪಕ್ಷನೇ. ನಾವು ಪ್ರಾಮಾಣಿಕವಂತ ಕೆಲಸನ ನಾವು ಮಾಡೋಣ. ಈಗ ನನಗೆ ಆಗಿರ್ಬೋದು, ಇವ್ರಿಗೆ ಆಗಿರ್ಬೋದು, ನಿಮ್ಗೆ ಆಗಿರ್ಬೋದು, ಯಾರೇ ಆಗಿರ್ಲಿ, ನಾವೊಂದು ತಾಯಿ ಮಡಿಲಲ್ಲಿ ನಾವೆಲ್ಲ ಒಂದು ಮಕ್ಳಿದ್ದಾಗೆ ಆಗಿದ್ದಾಗ ನಾವೊಂದು ತಾಯಿಗೆ ಬೆಲೆಯನ್ನ ಕಟ್ಟೋಣ ಅಂದ್ರೆ ನಮ್ಮ ಪಕ್ಷಕ್ಕೆ ಒಂದು ಬೆಲೆಯನ್ನ ಕೊಡೋಣ. ನಾವು ಯಾರೇ ಆಗಿರ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ ಅನ್ನೋದು ನನ್ನ ಆಸೆ. ನಿಜವಾಗ್ಲೂ ನನಗೇನಾದ್ರೂ ದೇವರು ನೀವೆಲ್ಲ ಸೇರಿ ಒಂದು ಅವಕಾಶನ ಕೊಟ್ರೆ, ಕೊಡ್ಲೇಬೇಕು ಅಂತ ಏನಿಲ್ಲ, ನೀವು ಯಾರಿಗೆ ತೀರ್ಮಾನ ಮಾಡಿ, ಇಲ್ಲ ನನಗೆ ಏನಾದ್ರು ಒಂದು ಅವಕಾಶ ಕೊಟ್ರೆ ನಿಮ್ಮ ಋಣನ ತೀರ್ಸೋ ಅಂತ ನಿಟ್ಟಿನಲ್ಲಿ ನಾನು ಭಾಗವಹಿಸ್ತೀನಿ. ಯಾವತ್ತುವೇ ನನಗೆ ಗೊತ್ತು, ಪಕ್ಷನ ಯಾವತ್ತುವೇ ಬಿಟ್ಕೊಡ್ಬೇಡಿ. ಇವತ್ತು ಒಂದು ದೊಡ್ಡ ಮಸರು, ದೊಡ್ಡ ಮಟ್ಟಕ್ಕೆ ಹೆಸರನ್ನ ಮಾಡ್ತಾ ಇದೆ ನಮ್ಮ ಪಕ್ಷ. ಇವತ್ತು ನಮ್ಮ ಕೃಷ್ಣ ಬೈರೇಗೌಡರು ಸಚಿವರು ಕೂಡ ಮೊನ್ನೆ ಎಲ್ಲ ಬಂದು ರೈತರುಗಳಿಗೆ ಏನೇನ್ ಮಾಡ್ಬೇಕು, ಹೆಂಗ್ ಹೆಂಗ್ ಮಾಡ್ಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಮಾತಾಡೋದ್ರು. ಅದೆಲ್ಲ ನಮಗೆ ಒಂದು ಖುಷಿ ಇದೆ. ನಿಜವಾಗ್ಲೂ ಇವತ್ತು ಈ ವೇದಿಕೆಗೆ ನೀವೆಲ್ಲ ಸೇರಿರೋದು ನಿಜ ನನಗೆ ಒಂದು ನನ್ನ ತವ್ರ ಮನೆನೇ ನೋಡಿದಷ್ಟು ಖುಷಿ ಆಯ್ತು. ಏಕೆಂದ್ರೆ ನನಗೆ ಇದು ನನಗೆ ತವರೇನೆ. ನೀವೆಲ್ಲರೂ ಸೇರಿ.
ಇಲ್ಲಿ ನಮ್ಮ ಮುಂದೆ ಒಂದು ಇವತ್ತು ಔಚಿತ್ಯಪೂರ್ಣವಾಗಿ ಇಲ್ಲಿ ಕರೆದು ಇಲ್ಲಿ ಒಂದು ಸಭೆ ಮಾಡ್ಯವ್ರೆ. ಇದನ್ನೇ ದೊಡ್ಡದಾಗಿ ಮಾಡ್ಬೋದಾಯಿತು. ಗೌಡಿಗೆರಲ್ಲೇ ಮಾಡಿ ಒಂದು ಎರಡು ಸಾವಿರ ಜನ ಸೇರಿಸಿ ಒಂದು ದೊಡ್ಡ ಕೂಗನ್ನೇ ಹಾಕ್ಬೋದಾಯಿತು. ಅವಕಾಶ ಇತ್ತು, ಚೆನ್ನಾಗಿತ್ತು. ಇನ್ನೇನು ಫೆಬ್ರವರಿಗೋ ಮಾರ್ಚಿಗೋ ಚುನಾವಣೆ ಅಂತ ಗ್ರಾಮೀಣಾಭಿವೃದ್ಧಿ ಸಚಿವರು ಅಧಿಕೃತವಾಗಿ ಘೋಷಣೆ ಮಾಡಿರುವಾಗ ತಿರುಗಾಡಿದ್ರು ಊರಿಗೆ ಬಂದ್ರೆ ನೀರಿಗೆ ಬರಕ್ಲ್ವ ಅಂದಂಗೆ ತಾವು ಓಪನ್ ಮಾಡಲೇಬೇಕಲ್ಲ, ಅದ ಹೇಳ್ಬೋದಾಯಿತು. ಅಧಿಕೃತವಾಗಿ ಗೋಪಾಲ ಸ್ವಾಮಿ ಅನೌನ್ಸ್ ಮಾಡ್ಬೋದಾಯಿತು. ಯಾಕೆಂದ್ರೆ ಅವರು ನಾಲ್ಕು ಊರಿಗೆ ಹೋಗೋರು, ನಾಲ್ಕು ಜನ ವಿಶ್ವಾಸಕ್ಕೆ ತಗೊಳ್ಳೋರು, ಅವರು ನಾಲ್ಕು ಜನ ಕೈ ಮುಗಿಯೋರು, ಏನೋ ಒಂದು ವಿಶ್ವಾಸಕ್ಕೆ ಬರೋರು ಅಂತ ಕಾರ್ಯಕ್ರಮ ಮಾಡ್ಬೋದಾಯಿತು. ನಾನು ಹಂಗೆ ಮಾಡ್ತಾರೆ ಅಂತ ಇವತ್ತು ಮಾಡ್ಯವ್ರೆ ಅಂತ ಅಂದ್ಕೊಂಡಿದ್ದೆ ನಾನು. ಈ ಒಂದು ಸಮಾರಂಭದಲ್ಲಿ ಕಾರ್ಯಕರ್ತ ಬಂಧುಗಳಿಗೆ ಒಂದು ದೊಡ್ಡ ಸವಾಲು. ಜಿಲ್ಲಾ ಪಂಚಾಯತಿ ಚುನಾವಣೆ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಈ ರಾಜ್ಯ ನಡೆಸೋರಿಗೆ ಒಂದು ಮೆಸೇಜ್ ಹೋಗಿದೆ. ಏನು ಈ ಬೈ ಎಲೆಕ್ಷನ್ ಅಲ್ಲಿ ಮೂರು ಸೀಟು ನಮ್ಮ ನಮ್ಮ ಪರವಾಗಿ ಗೆಲ್ತೋ ಅವತ್ತೇ ಅವರಿಗೆ ಇದೇನಿದ್ರು ಮುಂದೆ ಕಾಂಗ್ರೆಸ್ ಕೂಗನ್ನ ಕೂಗೋದಿಕ್ಕೆ ಇದು ಸರಿಯಾದ ಸಮಯ ಅಂತ ಹೇಳಿ ಗ್ರಾಮೀಣಾಭಿವೃದ್ಧಿ ವಾಸ ಮಾಡ್ತಕ್ಕಂಥ ಹುರಿಯಾಳುಗಳಿಗೆ ಎಲ್ಲರಿಗೂ ಅಧಿಕಾರ ಕೊಡಬೇಕು. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿಯಲ್ಲಿ ವಾಸ ಮಾಡ್ತಂತವ್ರಿಗೆ ಅವ್ರದ್ದೇ ಆದ ಅಧಿಕಾರನ ಕೊಡಬೇಕು. ಎಂ ಎಲ್ ಎಗಳೇ, ಎಂ ಎಲ್ ಸಿಗಳೇ ಆಯ್ಕೊಂಡು ಮೇಯ್ತಾವ್ರೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ದುಡ್ಡಲ್ಲವ, ಅದ್ರ ಕೇಂದ್ರ ವಿಕೇಂದ್ರೀ.
ಇದೇ ಮೊದಲ ಬಾರಿಗೆ ಪಟ್ಟಣದಲ್ಲಿನ ಅಕ್ಷರ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಶಾಲೆಯು ತನ್ನ ವಿದ್ಯಾರ್ಥಿಗಳ ಪೋಷಕರಿಗೆ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದು, ಪೋಷಕರು ಅತ್ಯಂತ ಉತ್ಸಾಹದಿಂದ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಂದಿರ ಆಟೋಟಗಳನ್ನು ನೋಡಿ ಸಂಭ್ರಮಿಸಿದರು. ಪೋಷಕರು ಭಾಗವಹಿಸುವ ಕ್ರೀಡೆಗಳಲ್ಲಿ ಮಕ್ಕಳು ಆಸಕ್ತಿ ಬೆಳೆಸಿಕೊಳ್ಳುವ ಸಲುವಾಗಿ ಪ್ರಥಮ ಬಾರಿಗೆ ಆಯೋಜಿಸಿರುವ ಪೋಷಕರ ಕ್ರೀಡಾಕೂಟವನ್ನು ನಗರ ಠಾಣಾ ಪೊಲೀಸ್ ಇನ್ಸ್ಪೆಕ್ಟರ್ ಎಸ್ಎಂ ರಘುಪತಿ ಉದ್ಘಾಟನೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಅವರು, ಕ್ರೀಡೆಗಳಲ್ಲಿ ಭಾಗವಹಿಸಲು ವಯಸ್ಸು ಅಡ್ಡಿಯಾಗಬಾರದು. ಪೋಷಕರು ಸಂಕೋಚ, ಅಂಜಿಕೆಯನ್ನ ಬಿಟ್ಟು ನಿಮ್ಮ ಮಕ್ಕಳಿಗೆ ಕ್ರೀಡೆಯಲ್ಲಿ ಆಸಕ್ತಿ ಬೆಳೆಸುವ ಸಲುವಾಗಿ ನೀವು ಭಾಗವಹಿಸಿ, ನೀವುಗಳು ಭಾಗವಹಿಸದೆ ನಿಮ್ಮ ಗೆಲುವಾಗಿದೆ ಎಂದರು. ಇನ್ನು ಚಿಕ್ಕಂದಿನಿಂದಲೇ ಮಕ್ಕಳಿಗೆ ಮೊಬೈಲ್ ಕೈಗೆತ್ತಿ ಖುಷಿಪಡಿಸುವ ಪೋಷಕರು ಬೆಳೆದು ಒಂದು ಹಂತಕ್ಕೆ ಬಂದ ಮಕ್ಕಳಿಂದ ಮೊಬೈಲ್ ಬಿಡಿಸುವುದು ಕಷ್ಟವಾಗುತ್ತದೆ. ಚಟವಾಗಿ ಪರಿಣಮಿಸಿ ಓದಿನಲ್ಲಿ ಆಸಕ್ತಿಯನ್ನ ಕಳೆದುಕೊಳ್ಳುತ್ತಾರೆ. ಪೋಷಕರು ತಮ್ಮ ಮಕ್ಕಳ ನಡವಳಿಕೆ, ಚಲನವಲನಗಳ ಮೇಲೆ ಗಮನವಿಡಬೇಕು. ಮಾದಕ ವ್ಯಸನಿಗಳಾಗುತ್ತಿರುವ ಮಕ್ಕಳನ್ನ ಆರಂಭದಲ್ಲಿ ಗುರುತಿಸಿ ಮದ್ದು ನೀಡಬಹುದು, ದೇಶದ ಉತ್ತಮ ಪ್ರಜೆಯಾಗಿಸಬಹುದೆಂದರು. ಹೆಲ್ಮೆಟ್ ಇಲ್ಲದೆ ಗಾಡಿ ಓಡಿಸುವುದನ್ನು ಪೋಷಕರು ಮಾಡಬಾರದು. ಜೀವ ಅತ್ಯಮೂಲ್ಯ, ನಿಮ್ಮ ಕುಟುಂಬದ ಸಲುವಾಗಿ ಕಾಪಾಡಿಕೊಳ್ಳಿ. ಇನ್ನು ಮಕ್ಕಳಿಗೆ ಸ್ಕೂಟರ್ ಕೊಡುವುದು ಮಹಾಪರಾಧ. ಇದಕ್ಕೆ ಇಪ್ಪತ್ತೈದು ಸಾವಿರಗಳ ದಂಡವನ್ನ ಕೋರ್ಟ್ ವಿಧಿಸುತ್ತದೆ. ಕಟ್ಟಲಾಗದಿದ್ದಲ್ಲಿ ಬಂಧನಕ್ಕೊಳಗಾಗಬೇಕಾಗುತ್ತದೆ. ನಿಮ್ಮ ಬದುಕು, ನಡವಳಿಕೆ ನಿಮ್ಮ ಮಗುವಿಗೆ ಆದರ್ಶವಾಗಿರಬೇಕೆಂದರು.
ಆಡಲಿಕ್ಕೆ ಯಾವುದೇ ವಯಸ್ಸಿಲ್ಲ. ಈ ಒಂದು ಸಂದರ್ಭದಲ್ಲಿ ನೀವೆಲ್ಲ ಇಲ್ಲಿ ಭಾಗವಹಿಸಬೇಕಾದ್ರೆ ಫಸ್ಟಿಗೆ ಸಂಕೋಚ ಬರ್ತದೆ, ಈ ವಯಸ್ಸಲ್ಲಿ ನಾವೇನಪ್ಪ ಆಡೋದು ಅಂತ. ನಾವು ಶಾಲೆಯಲ್ಲಿ ನಾವು ಏನು ಮಾಡಿಲ್ವೋ ಮಕ್ಕಳಿಗೆ ಹೇಳ್ತೀವಿ, ನಾವು ಫಸ್ಟ್ ಕ್ಲಾಸ್ ಬಂದಿದ್ರೆ ಮಕ್ಕಳು ಡಿಸ್ಟಿಂಕ್ಷನ್ ಬರಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಅಂದ್ರೆ ನಾವು ಮಾಡಿದ ತಪ್ಪನ್ನ ಮಕ್ಕಳು ಮಾಡಬಾರ್ದು ಅಂತ. ಈಗಲೂ ಅದೇ ರೀತಿ ನಿಮ್ಮ ಮಕ್ಕಳು ಸ್ಪೋರ್ಟ್ಸ್ ಅಲ್ಲಿ ಯಾವ ತರ ಆಡ್ತಾ ಇದ್ದಾರೆ ಅನ್ನೋದು ಈಗ ನಿಮ್ಮ ಮಕ್ಕಳು ನಿಮ್ಮನ್ನ ನೋಡ್ತಾರೆ. ಅವರೇ ನೆಕ್ಸ್ಟ್ ಹೇಳ್ತಾರೆ, ಅಪ್ಪ ನೀವು ಸರಿಯಾಗಿ ಓಡ್ಲಿಲ್ಲ, ನೀವು ಸರಿಯಾಗಿ ಆಡ್ಲಿಲ್ಲ ಅಂತ. ನಿಮ್ಮ ಮಕ್ಕಳನ್ನ ಮೆಚ್ಚೋದಕ್ಕೋಸ್ಕರನಾದ್ರೂ ಈಗ ನಿಮ್ಮಲ್ಲಿ ಅಂಜಿಕೆ, ಸಂಕೋಚ ಎಲ್ಲಾನು ಬಿಟ್ಟು ಎಲ್ಲರೂ ಪಾಲ್ಗೊಳ್ಳಿ. ಎಲ್ಲರೂ ನೀವು ಪಾಲ್ಗೊಳ್ಳೋದೇ ಮೊದಲ ಗೆಲುವು. ಸೋಲು ಗೆಲುವು ಆಟದಲ್ಲಿರುತ್ತೆ. ಈಗಾಗಲೇ ನಮ್ಮ ಪ್ರಿನ್ಸಿಪಲ್ ಮತ್ತೆ ಅನಿಲ್ ಅವರು ಅದನ್ನು ಹೇಳಿದ್ದಾರೆ. ದಯವಿಟ್ಟು ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿ. ಹಾಗೇನೆ ಇಲ್ಲಿ ನಮ್ದು ಇದು ಔಟ್ ಆಫ್ ಸಿಲೆಬಸ್ ಸ್ಪೋರ್ಟ್ಸ್ ಮತ್ತೆ ಶಾಲೆ ಇದು. ನಮ್ಮ ಒಂದು ಪೊಲೀಸ್ ವತಿಯಿಂದ ಎರಡು ಕಿವಿ ಮಾತನ್ನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ, ನಮ್ಮ ಮಕ್ಕಳು ಏನಾದರೂ ಒಂದು ಎಕ್ಸ್ಟ್ರಾ ಆರ್ಡಿನರಿ ಕೆಲಸ ಮಾಡಿದ್ರೆ ನಮಗೆಲ್ಲ ಬಹಳ ಖುಷಿ ಆಗ್ತದೆ. ಎಕ್ಸಾಂಪಲ್ಲು, ನಮ್ಮ ಸಣ್ಣ ಮಗು, ಒಂದು ಮೂರು ತಿಂಗಳ ಮಗು ಮೊಬೈಲ್ ಇಟ್ಕೊಂಡು ಕಿವಿ ಹತ್ರ ಇಟ್ಕೊಂಡ್ರೆ ಬಹಳ ಖುಷಿ ಆಗ್ತದೆ. ಇಷ್ಟು ಚಿಕ್ಕ ವಯಸ್ಸಿಗೆ ನಮ್ಮ ಮಗ ಎಲ್ಲ ಕಲಿತಾ ಇದ್ದಾನಂತ. ನೆಕ್ಸ್ಟ್ ಒಂದು ವರ್ಷ ಆಗೋಷ್ಟೊತ್ತಿಗೆ ಮೊಬೈಲ್ ಮಗು ಕಿವಿಯಿಂದ ಈಚೆ ಬರೋದೇ ಇಲ್ಲ. ಆ ಮಟ್ಟಕ್ಕೆ ನಾವು ಅಡಿಕ್ಷನ್ ಮಾಡ್ತೀವಿ. ನಮಗೆ ಖುಷಿ ಆಗ್ತದೆ ಫಸ್ಟ್ ಫಸ್ಟ್ಗೆ. ಯಾವುದೇ ಒಂದು ಚಟ ಫಸ್ಟು ಹವ್ಯಾಸ ಆಗಿ ಪ್ರಾರಂಭ ಆಗೋದು, ನಂತರ ಅದು ಬಿಡಿಸ್ಲಿಕ್ಕೆ ಆಗೋದಿಲ್ಲ, ಆ ಮಟ್ಟಕ್ಕೆ ರೀಚ್ ಆಗುತ್ತೆ. ಈಗ ನಮ್ಮ ಮಕ್ಕಳು ಸುಮಾರು ಜನ ಮೊಬೈಲ್ಗೆ ಅಡಿಕ್ಷನ್ ಆಗಿದ್ದಾರೆ. ಹೊರಗಡೆ ಈ ಶಾಲಾ ವಾತಾವರಣ ಬಿಟ್ಟು ಹೊರಗಡೆಗೆ ಬೇರೆ ಬೇರೆ ಡ್ರಗ್ಸು ಮತ್ತು ಇದಕ್ಕೆ ವ್ಯಸನಿಗಳಾಗಿದ್ದಾರೆ. ಅದನ್ನ ಪೇರೆಂಟ್ಸ್ ಆದಂತ ನಾವು ಗಮನಿಸಬೇಕು.
ಸಂಸ್ಥೆಯ ಕಾರ್ಯದರ್ಶಿಗಳಾದ ಎಂಆರ್ ಅನಿಲ್ ಕುಮಾರ್ ಮಾತನಾಡಿ, ದೇಶದಲ್ಲಿ ಕ್ರೀಡೆಯೇ ನಿರ್ಲಕ್ಷ್ಯಕ್ಕೊಳಗಾಗಿದ್ದು ಒಲಿಂಪಿಕ್ಸ್, ಕ್ರೀಡಾ ಅಕಾಡೆಮಿಯಂತಹ ಸಂಸ್ಥೆಗಳಿದ್ದರೂ ದೇಶದಲ್ಲಿ ಕ್ರೀಡೆಗಳು ಹೆಚ್ಚಿನ ಸಾಧನೆ ಮಾಡಿಲ್ಲ. ಐವತ್ತು ವರ್ಷಗಳು ಕಳೆದರೂ ಅಥ್ಲೆಟಿಕ್ಸ್ನಲ್ಲಿ ಇಂದಿಗೂ ಪಿಟಿ ಉಷಾರವರನ್ನ ಬಿಟ್ಟು ಮತ್ತೊಬ್ಬರ ಕೀರ್ತಿ ಸಿಕ್ಕಿಲ್ಲ. ಇಂದಿನ ಮಕ್ಕಳಿಗೆ ಕ್ರೀಡಾ ಸಚಿವರ ಹೆಸರು ಗೊತ್ತಿಲ್ಲ. ಯುವಜನ ಮತ್ತು ಕ್ರೀಡಾ ಇಲಾಖೆ ಇರುವುದು ಅದೆಷ್ಟೋ ಮಕ್ಕಳಿಗೆ ತಿಳಿದಿಲ್ಲವೆಂದರು. ಆರೋಗ್ಯವೇ ಶಕ್ತಿ ಎನ್ನುವ ನಾವುಗಳು ಶಕ್ತಿಯನ್ನು ಕ್ರೀಡೆಯ ಸಹಾಯದಿಂದ ಪಡೆಯಬಹುದು ಎನ್ನುವುದನ್ನು ಮಕ್ಕಳಿಗೆ ತೋರಿಸಲಾಗದೆ ಬರೀ ಪಠ್ಯವನ್ನಷ್ಟೇ ತುಂಬುವ ಕೆಲಸ ಮಾಡುತ್ತಿದ್ದೇವೆ. ಪ್ರತಿದಿನ ಅರ್ಧ ಗಂಟೆ ಮಕ್ಕಳನ್ನ ಕ್ರೀಡೆಯಲ್ಲಿ ತೊಡಗಿಸುತ್ತಿಲ್ಲ. ಸೋಲನ್ನ ಸ್ವೀಕರಿಸುವ ಮನೋಭಾವವನ್ನ ಮಕ್ಕಳಲ್ಲಿ ತುಂಬದಿರುವುದು ಬೇಸರದ ಸಂಗತಿ. ನಮ್ಮ ಸಂಸ್ಥೆಯಲ್ಲಿ ಪಠ್ಯದಷ್ಟೇ ಆದ್ಯತೆಯನ್ನ ಕ್ರೀಡೆಗೂ ನೀಡಲಾಗುತ್ತಿದೆ ಎಂದರು.
ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಶಾಲೆಯ ಎಲ್ಲ ಪೋಷಕರಿಗೂ ಸಹ ನಾನು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಪೋಷಕರುಗಳು ಮತ್ತು ಪಥಸಂಚಲನದ ನಮ್ಮ ಕ್ರೀಡಾ ಜ್ಯೋತಿಯನ್ನ ಪರಿವರ್ತಿಸತಕ್ಕಂಥ ನಮ್ಮ ಪ್ರಮೋದ್ ಅವರು, ಅವರು ಕೂಡ ಶಿಕ್ಷಕರಾಗಿ ಅವರ ಒಂದು ಕ್ರೀಡಾ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಸಾಧನೆಯನ್ನ ಮಾಡಿದ್ದಾರೆ. ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಖಜಾಂಚಿ ಕೂಡ ಆಗಿದ್ದಾರೆ ಪ್ರಸ್ತುತ. ಅವ್ರಿಗೂ ಸಹ ನಾನು ವಿಶೇಷವಾದಂತ ಒಂದು ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ, ಮತ್ತು ನಮ್ಮ ಜೈ ಭೀಮ್ ಜಿಲ್ಲಾ ಆರ್ಮಿಯ ಜಿಲ್ಲಾಧ್ಯಕ್ಷ ಅಂತ ನಮ್ಮ ಸ್ನೇಹಿತರಂತ ಪ್ರಸನ್ನ ಅವರು ಕೂಡ ಬಂದಿದ್ದಾರೆ. ಮತ್ತು ಹಲವಾರು ನಮ್ಮ ಸ್ನೇಹಿತರು ನಾಗೇಂದ್ರ ಅವರು, ನಮ್ಮ ಹಾಲಿ ಸತೀಶ್ ಅವರು, ಪತ್ರಕರ್ತರ ಸಂಘದ ಅಧ್ಯಕ್ಷ ಅಂತ ಸಿದ್ದರಾಜ್ ಅವರು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಒಂದು ಕಳೆದ ತಿಂಗಳ ಇಪ್ಪತ್ತೆಂಟನೇ ತಾರೀಕು ಕೂಡ ನಾವು ಕಡೆ ಲಾಸ್ಟ್ ಸ್ಯಾಟರ್ಡೆ ನಾವು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು. ಯಾಕಂದ್ರೆ ಗೊತ್ತಾಗ್ತದೆ, ನಾವು ಭಾಷಣ ಕೇಳಕ್ ಬಂದಿಲ್ಲ, ಇಲ್ಲಿ ನಾವು ಆಟ ಆಡಕ್ ಬಂದಿದ್ದೀವಿ ಅಂತ ನಮ್ಮ ಮಕ್ಕಳೇ ನಮ್ಗೆ ಮೆಸೇಜ್ ಮಾಡ್ತಾರೆ. ನನಗೆ ಯಾವ್ದು ಮಾತಾಡೋಕೆ ಕೇವಲ ಎರಡು ಮಾತುಗಳಲ್ಲಿ ನನ್ನ ಮಾತನ್ನ ಮುಗಿಸ್ತೀನಿ. ಕಳೆದ ಇಪ್ಪತ್ತೆಂಟನೇ ತಾರೀಕು ಫೋರ್ತ್ ಸ್ಯಾಟರ್ಡೆ ನಾವು ಕಾರ್ಯಕ್ರಮ ಮಾಡಿದ್ವು. ಫೋರ್ತ್ ಸ್ಯಾಟರ್ಡೆ ಮಾಡಿದ ಉದ್ದೇಶ ಏನಪ್ಪಾ ಅಂದ್ರೆ, ಕೆಲವು ನಮ್ಮ ಪೋಷಕರು ಕೂಡ ಒಂದು ನೌಕರಿಯಲ್ಲಿ, ಸರ್ಕಾರಿ ನೌಕರಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೂಡ ಒಂದು ರಜೆ ಇರ್ತದೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಸಿಗಲಿ ಅಂತ ನಾನು ಹೇಳಿ ನಾವು ತೀರ್ಮಾನ ಮಾಡಿದ ಆ ದಿನ ದುರದೃಷ್ಟವಶಾತ್ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ಶ್ರೀ ಮನಮೋಹನ್ ಸಿಂಗ್ ಅವರ ನಿಧನದ ಕಾರಣ ಇವತ್ತು ನಾವು ಸೆಕೆಂಡ್ ಸ್ಯಾಟರ್ಡೆ ಹೊಸ ವರ್ಷದಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಎಲ್ಲರೂ ಕೂಡ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ.
ಗೆಲ್ಲಬಹುದು, ಎಲ್ಲವನ್ನು ಪಡೆಯಬಹುದು. ಇಲ್ಲಿ ಇನ್ನು ಪ್ರಮುಖವಾಗಿ ನಾನು ಹೇಳೋದೇನೆಂದ್ರೆ, ನಾವು ಮಕ್ಕಳಲ್ಲಿ ಪೋಷಕರು ವಿದ್ಯೆಗೆ ಎಷ್ಟು ಸಮಯಾವಕಾಶಗಳನ್ನ ಕೊಡಿಸ್ತೀವೋ ಅಷ್ಟೇ ಕ್ರೀಡೆಗೂ ಸಹ ನಾವೆಲ್ಲ ಕೊಡಬೇಕಾಗಿದೆ. ನಾನು ಸಹ ಪೋಷಕರಾಗಿ ಕ್ರೀಡೆಯಿಂದ ಭವಿಷ್ಯದಲ್ಲಿ ಮಕ್ಕಳ ಮಕ್ಕಳು ಆರೋಗ್ಯಕರವಾಗಿ ಬೆಳಿಬೇಕು ಅಂತ ಅಂದ್ರೆ ನಾವು ಕ್ರೀಡೆಗೆ ಹೆಚ್ಚಿನ ಆಸಕ್ತಿಯನ್ನು ಮಕ್ಕಳಲ್ಲಿ ಚಿಕ್ಕಂದಿನಿಂದಲೇ ಬೆಳೆಸಬೇಕು. ಸಿದ್ದೇಶ್ವರ ಸ್ವಾಮೀಜಿಗಳು ಒಂದ್ ಕಡೆ ಹೇಳ್ತಾ ಇದ್ರು, ದಾರ್ಶನಿಕರು ಎಲ್ಲ ಹೇಳ್ಬಿಟ್ಟಿದ್ದಾರೆ, ಏನು ಉಳಿದಿಲ್ಲ, ಆಚರಣೆ ಮಾತ್ರ ಮಾಡಬೇಕು. ನಾನು ಹೇಳ್ತಿರೋದು ಸಹ ಎಲ್ರಿಗೂ ಗೊತ್ತು, ಬಟ್ ಅದನ್ನ ಪ್ರತಿ ದಿವಸ ಪ್ರಯತ್ನಪೂರ್ವಕವಾಗಿ ಅಳವಡಿಸ್ಕೊಳ್ಳೋದು ಸಹ ತುಂಬಾ ಮುಖ್ಯವಾಗಿದೆ. ಮಕ್ಕಳೇ, ನೀವೆಲ್ಲ ಚಿಕ್ಕದ್ರಿಂದ ಕ್ರೀಡೆಗಳನ್ನ ಆಸಕ್ತಿದಾಯಕವಾಗಿ ಬೆಳೆಸ್ಕೊಂಡ್ರೆ ಭವಿಷ್ಯದಲ್ಲಿ ಉತ್ತಮ ಆರೋಗ್ಯವನ್ನ ಪಡೆ.
ಈ ದಿನ ಪೋಷಕರ ಕ್ರೀಡಾಕೂಟವನ್ನು ನಮ್ಮ ಶಾಲೆಯ ವತಿಯಿಂದ ಹಮ್ಮಿಕೊಂಡಿದ್ದು, ಎಲ್ಲ ಪೋಷಕರು ತುಂಬು ಮನಸ್ಸಿಂದ ಪೋಷಕರ ಕ್ರೀಡಾಕೂಟಕ್ಕೆ ಆಗಮಿಸಿರುವುದು ನನಗೆ ಅತ್ಯಂತ ಹೆಚ್ಚಿನ ಸಂತೋಷವನ್ನು ತಂದಿದೆ. ಪೋಷಕರು ತಮ್ಮ ಅಮೂಲ್ಯವಾದ ಸಮಯವನ್ನು ಈ ಕ್ರೀಡಾ ಕೂಟದೊಂದು ಮಕ್ಕಳಂತೆ ತಮ್ಮ ಬಾಲ್ಯವನ್ನು ನೆನಪಿಸುವಂತಹ ಸುದಿನವಾಗಿದೆ. ಎಲ್ಲ ಪೋಷಕರು ಮುಜುಗರ ಮತ್ತು ಸಂಕೋಚವನ್ನು ಬದಿಗಿಟ್ಟು ಉತ್ಸುಕವಾಗಿ ಆಟದಲ್ಲಿ ಪಾಲ್ಗೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಪೋಷಕರಿಗೆ ವಿವಿಧ ಕ್ರೀಡೆಗಳಾದ ಕಬಡ್ಡಿ, ವಾಲಿಬಾಲ್, ಶಾಟ್ಪುಟ್, ನಾಲ್ಕುನೂರು metre running race, dog and bone ಹಗ್ಗಜಗ್ಗಾಟವನ್ನು ಪುರುಷರಿಗೂ ಮತ್ತು ಮಹಿಳೆಯರಿಗೆ throwball, musical chair, shot put, dog and bone ಹಗ್ಗಜಗ್ಗಾಟ ಆಟಗಳನ್ನು ನಡೆಸಲಾಗಿ ಅತ್ಯಂತ ಸಂಭ್ರಮದಿಂದ ಪೋಷಕರು ಭಾಗಿಯಾಗಿದ್ದರು. ಸಂಸ್ಥೆಯ ಖಜಾಂಚಿ ಚೇತನ್ ಮಾತನಾಡಿದರು. ಸಂಸ್ಥೆಯ ಅಧ್ಯಕ್ಷೆ ಸರೋಜಾದೇವಿ ಮಂಜಪ್ಪ, ನಿರ್ದೇಶಕರಾದ ತಿರುಮಲ ಪ್ರಸಾದ್, ಪ್ರಾಂಶುಪಾಲರಾದ ವಿಜಯ್ ಮಹಂತೇಶ್ ಇದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಪಟ್ಟಣದ ನವೋದಯ ವಿದ್ಯಾಸಂಸ್ಥೆಯಲ್ಲಿ ನವೀಕರಣಗೊಂಡ ಕೊಠಡಿಗಳು, ವಿಜ್ಞಾನ ಪ್ರಯೋಗಾಲಯವನ್ನು ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಶೂ ವಿತರಣೆ ಮಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಸಂಸ್ಥೆಯ ಏಳಿಗೆಗಾಗಿ ನೂತನ ಆಡಳಿತ ಮಂಡಳಿ ಮುಂದು, ಹಳೆಯ ವಿದ್ಯಾರ್ಥಿಗಳನ್ನ ಸಂಪರ್ಕಿಸಿ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಮುಂದಾಗುವಂತೆ ಸಲಹೆ. ಇನ್ನೆರಡು ತಿಂಗಳಲ್ಲಿ ಘೋಷಣೆಯಾಗಿರುವ ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆ, ಈಗಿನಿಂದಲೇ ಕಾಂಗ್ರೆಸ್ ಕಾರ್ಯತಂತ್ರ. ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿಯವರ ನೇತೃತ್ವದಲ್ಲಿ ನಡೆದ ತಾಲೂಕಿನ ಗೌಡಗೆರೆ ಜಿಲ್ಲಾ ಪಂಚಾಯಿತಿ ಕ್ಷೇತ್ರ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರ ಸಭೆ. ಪೋಷಕರ ಆಟೋಟಗಳನ್ನು ನೋಡಿ ಮಕ್ಕಳು ಕ್ರೀಡೆಯಲ್ಲಿ ಆಸಕ್ತಿ ಬೆಳೆಸಿಕೊಳ್ಳಲಿ ಎಂಬ ಸದುದ್ದೇಶದೊಂದಿಗೆ ಮೊದಲ ಬಾರಿಗೆ ಪೋಷಕರ ಕ್ರೀಡಾಕೂಟ ಪಟ್ಟಣದ ಅಕ್ಷರ ಸ್ಕೂಲ್ ಆಫ್ ಎಕ್ಸಲೆನ್ಸ್ನಲ್ಲಿ ಕ್ರೀಡಾಕೂಟ ಉದ್ಘಾಟಿಸಿದ ಸಿಪಿಐ ರಘುಪತಿ ಪೋಷಕರಿಗೆ ಮಕ್ಕಳನ್ನ ಬೆಳೆಸುವ ಕುರಿತಾಗಿ ಪಾಠ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.